Prime time news ಪ್ರಾಯೋಜಕರು Sun Premium Refined Sunflower Oil, ಸಹ ಪ್ರಾಯೋಜಕರು Malabar Gold and Diamonds, Volkswagen.
ನಮಸ್ಕಾರ, ನಾನು Likhita Salian. Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen ಮಂಗಳೂರು. ಇದೀಗ ಸುದ್ದಿಯ ವಿವರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಸರಣಿ ಕೊಲೆಗಳು ಮತ್ತು ಅದನ್ನು ತಡೆಯುವಲ್ಲಿ ರಾಜ್ಯ ಗೃಹ ಇಲಾಖೆಯ ವೈಫಲ್ಯ ಮತ್ತು ಜಿಲ್ಲೆಯ ಮುಸ್ಲಿಮರ ಕಡೆಗಣನೆಗೆ ಬೇಸತ್ತು ಮಂಗಳೂರಿನ ಬೋಳಾರದಲ್ಲಿರುವ ಶಾದಿ ಮಹಲ್ ಸಭಾಂಗಣದಲ್ಲಿ ಗುರುವಾರ ತುರ್ತು ಸಭೆಯನ್ನು ನಡೆಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಸ್ ಮೊಹಮ್ಮದ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಶಾಹುಲ್ ಹಮೀದ್ ಮಾತನಾಡಿ, ಸಮುದಾಯಕ್ಕೆ ಆಗಿರುವ ಅನ್ಯಾಯ, ಜಿಲ್ಲೆಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಯ ಬಗ್ಗೆ ಮಾತನಾಡುತ್ತಿದ್ದಂತೆ ಕಾರ್ಯಕರ್ತರು ವೇದಿಕೆಗೆ ನುಗ್ಗಿ ಬೇಕೇ ಬೇಕು, ನಮಗೆ ನ್ಯಾಯ ಬೇಕು ಎಂದು ಆಗ್ರಹಿಸಿದರು. ಸಭೆಯಲ್ಲಿ ಮುಸ್ಲಿಂ ಮುಖಂಡರ ನಡುವೆಯೇ ವಾಗ್ವಾದ ನಡೆಯಿತು. ಎಂಎಸ್ ಮೊಹಮ್ಮದ್, ಮಾಜಿ ಕಾರ್ಪೊರೇಟರ್ ಅಬ್ದುಲ್ ರವೂಫ್, ಸುಹೇಲ್ ಕಂದಕ್ ಜನಸಮೂಹವನ್ನು ಸಮಾಧಾನಪಡಿಸಲು ಯತ್ನಿಸಿದ್ರು. ಆದರೆ ಕಾರ್ಯಕರ್ತರು ಪಟ್ಟು ಬಿಡಲಿಲ್ಲ.
ರಾಜೀನಾಮೆ ತಗೊಳ್ತೇವೆ, ರಾಜೀನಾಮೆ ತಗೊಳ್ತೇವೆ, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ದಯವಿಟ್ಟು ಪ್ಲೀಸ್ ಪ್ಲೀಸ್ ಕೊಡಬೇಕು. ರಾಜೀನಾಮೆ ಕೊಡಬೇಕು. ದಯವಿಟ್ಟು ದಯವಿಟ್ಟು
Nagesh Kavoor, V4news, Mangaluru. ಮಳೆಗಾಲ ಆರಂಭವಾಯಿತೆಂದರೆ ಸಾಕು, ಮಂಗಳೂರಿನ ರಸ್ತೆಗಳೆಲ್ಲ ಹೊಂಡ ಗುಂಡಿಗಳಾಗುತ್ತವೆ. ಮುಖ್ಯ ರಸ್ತೆಯಲ್ಲೇ ಬೃಹತ್ತಾಕಾರದ ಗುಂಡಿ ನಿರ್ಮಾಣಗೊಂಡು ವಾಹನ ಸಂಚಾರಕ್ಕೆ ತೊಡಕುಂಟಾಗಿದೆ. ಸುರತ್ಕಲ್ ಬೈಕಂಪಾಡಿಯ ರಸ್ತೆಯ ಪರಿಸ್ಥಿತಿಯೂ ಹಾಗೆಯೇ ಇದೆ. ಈ ಬಾರಿ ಮೇ ತಿಂಗಳಿನಲ್ಲೇ ಮಳೆಗಾಲವು ಆರಂಭಗೊಂಡಿದೆ. ಮಳೆ ಬಿರುಸು ಪಡೆಯುತ್ತಿದ್ದಂತೆ ರಸ್ತೆಗಳಲ್ಲಿ ಹೊಂಡಗಳು ಆವೃತವಾಗಿವೆ. ಮಳೆ ನೀರು ನಿಂತು ಹೊಂಡದ ಅಳತೆಯೇ ಗೊತ್ತಾಗದಂತಹ ಪರಿಸ್ಥಿತಿ ಇದೆ. ವಾಹನ ಚಾಲಕರು ಕೂಡ ರಸ್ತೆಯಲ್ಲೇ ಎದ್ದು ಬಿದ್ದು ಸಾಗುವಂತಹ ಪರಿಸ್ಥಿತಿ ಇದೆ. ಮಾತ್ರವಲ್ಲದೆ ಅಪಘಾತಗಳ ಸಂಖ್ಯೆಯೂ ಹೆಚ್ಚಾಗುತ್ತಿದೆ. ರಸ್ತೆಯಲ್ಲಿ ಹೊಂಡ ಗುಂಡಿ ನಿರ್ಮಾಣವಾದ ಕಾರಣ ಟ್ರಾಫಿಕ್ ಜಾಮ್ ಕಿರಿಕಿರಿ ಅನುಭವಿಸುವಂತಾಗಿದೆ. ಅಲ್ಲಲ್ಲಿ ದುತ್ತನೆ ಎದುರಾಗುವ ಗುಂಡಿಗಳನ್ನು ತಪ್ಪಿಸಲು ವಾಹನ ಚಾಲಕರು ಹಠಾತ್ತನೆ ಎಡಕ್ಕೆ ಅಥವಾ ಬಲಕ್ಕೆ ಬರುತ್ತಿದ್ದಾರೆ. ಇದರಿಂದಾಗಿ ಅಪಘಾತಗಳ ಸಾಧ್ಯತೆಯೂ ಹೆಚ್ಚಾಗುತ್ತಿವೆ. ಸಂಬಂಧಪಟ್ಟವರು ಕೂಡಲೇ ಇತ್ತ ಗಮನ ಹರಿಸಬೇಕಾಗಿದೆ. Sharath Salian, V4news, Mangaluru. ನನ್ನ ಕಾಲ ಇನ್ನು ಇಲ್ಲಿ ಮುಗಿಯಿತು ಎಂದ ಉದ್ಯಮಿ ಎಲಾನ್ ಮಸ್ಕ್ ಅವರು ಟ್ರಂಪ್ ಆಡಳಿತದ ಉನ್ನತ ಸಲಹೆಗಾರ ಹುದ್ದೆಗೆ ಟಾಟಾ ಹೇಳಿ ಹೊರನಡೆದರು. ಅಮೆರಿಕ ಸಂಯುಕ್ತ ಸಂಸ್ಥಾನದ ಸರ್ಕಾರದಲ್ಲಿ ಆಡಳಿತದ ದಕ್ಷತೆ ಇಲಾಖೆಯೊಂದಿದೆ. ಡೊನಾಲ್ಡ್ ಟ್ರಂಪ್ ಅವರು ಎರಡನೆಯ ಅವಧಿಗೆ ಅಧ್ಯಕ್ಷರಾದಾಗ ಎಲಾನ್ ಮಸ್ಕ್ ಅವರನ್ನು ಅದಕ್ಕೆ ಮುಖ್ಯ ಸಲಹೆಗಾರರನ್ನಾಗಿ ನೇಮಿಸಿದ್ರು. ಮಸ್ಕ್ ಕೂಡ ಆರಂಭದಲ್ಲಿ ಟ್ರಂಪ್ರಿಗೆ ಸಮಾನರೆಂಬಂತೆ ಕೆಲವೊಮ್ಮೆ ಪೋಸ್ ಕೊಟ್ಟಿದ್ದಿದೆ. ಆದರೆ ಟ್ರಂಪ್ ಅವರ ಕ್ರಮಗಳು ಬಹುತೇಕ ವಿವಾದಗಳಾಗಿವೆ. ಮಸ್ಕ್ ಮಾದರಿಯ ಉದ್ಯಮ ಸಾಮ್ರಾಜ್ಯವನ್ನು ಜಗತ್ತಿಗೆ ವಿಸ್ತರಿಸ ಬಯಸುವವರಿಗೆ ಅದು ಸಹಕಾರಿಯಾಗಿಲ್ಲ. ಬಹುತೇಕರ ಪ್ರಕಾರ ಟ್ರಂಪ್ ಸರ್ಕಾರದಲ್ಲಿ ಯುಎಸ್ಎಯ ದಕ್ಷತೆ ಹೆಚ್ಚುವ ಲಕ್ಷಣ ಇಲ್ಲವಂತೆ. ಇದರಿಂದ ಭ್ರಮನಿರಸಗೊಂಡ ಎಲಾನ್ ಮಸ್ಕ್ ಅವರು ಈ ಸಾಹಸ ಬೇಡ, ಉದ್ಯಮಿಗಳಿಗೆ ಇದು ಸರಿ ಹೊಂದದು ಎಂದು ಆಡಳಿತ ಸಂಪರ್ಕ ಕಡಿದುಕೊಂಡು ಹೊರಬಂದಿದ್ದಾರೆ.
ಟ್ರಂಪ್ ಅವರ ಗೆಲುವಿಗೆ ಶ್ರಮಿಸಿದ ಮತ್ತು ಅತಿ ದೊಡ್ಡ ದೇಣಿಗೆ ನೀಡಿದ್ದ ಎಲಾನ್ ಮಸ್ಕ್ರಿಗೆ ಈಗ ಅದೇ ಮುಳುವಾಗುವಂತಿದೆ. ಟೆಸ್ಲಾ ಷೇರುಗಳು ಇಳಿವಣಿಕೆ ಕಾಣುತ್ತಿದ್ದು, ಷೇರುದಾರರು ಬಾಯಿ ಬಡಿದುಕೊಳ್ಳುತ್ತಿದ್ದಾರೆ. ಮತ್ತೆ ಪೂರ್ತಿ ಉದ್ಯಮದಲ್ಲಿ ತೊಡಗಿಕೊಳ್ಳಲು ಮಸ್ಕ್ ತೀರ್ಮಾನಿಸಿದ್ದಾರೆ. ಮಂಗಳೂರಿನ ಬೋಂದೆಲ್ನಲ್ಲಿರುವ ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕ್ನಲ್ಲಿ 2025-26ನೇ ಸಾಲಿನ ಡಿಪ್ಲೊಮಾ ಪ್ರವೇಶಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಬೋಂದೆಲ್ನಲ್ಲಿರುವ ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕ್ ಸಂಸ್ಥೆಯು ಈ ಬಾರಿ 100% ಫಲಿತಾಂಶವನ್ನು ಪಡೆಯುವ ಮೂಲಕ ಸಾಧನೆಯನ್ನು ಮಾಡಿದ್ದು, ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಗಳಿಸಿದ್ದಾರೆ. ಇನ್ನು ಕ್ಯಾಂಪಸ್ ಸೆಲೆಕ್ಷನ್ನ ಮೂಲಕ ವಿವಿಧ ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ಗಳಿಸುವ ಮೂಲಕ ಸಂಸ್ಥೆಗೆ ಹೆಮ್ಮೆಯನ್ನು ತಂದಿದ್ದಾರೆ. ಎಸ್ಎಸ್ಎಲ್ಸಿ ವಿದ್ಯಾರ್ಹತೆಯನ್ನು ಹೊಂದಿರುವ ಮಹಿಳೆಯರಿಗೆ ಇಲ್ಲಿ 3 ವರ್ಷದ ಅವಧಿಯ Diploma in Electronics and Communication Engineering, Diploma in Computer Science Engineering, Diploma in Commercial Practice English ಮತ್ತು ಕನ್ನಡ, Diploma in Library and Information Science ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭಗೊಂಡಿದ್ದು, ಆಸಕ್ತರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕಾಲೇಜಿಗೆ ಭೇಟಿ ನೀಡಿ ಪ್ರಾಂಶುಪಾಲರನ್ನು ಭೇಟಿ ಮಾಡಬಹುದು ಅಥವಾ ದೂರವಾಣಿ ಸಂಖ್ಯೆ 9611320910 ಅಥವಾ 9844744845 ಅನ್ನು ಸಂಪರ್ಕಿಸಬಹುದು. Bureau report, V4news, Mangaluru. New York ನಗರದ ಹೃದಯ ಭಾಗದ ವಾಲ್ ಸ್ಟ್ರೀಟ್ ಹಣದ ರಸ್ತೆ ಎಂದು ಖ್ಯಾತಿ. ಈಗ ಅಲ್ಲಿ ಭಾರತೀಯ ಮದುವೆಯೊಂದರ ಕುಣಿತದ ಮೆರವಣಿಗೆಯ ವಿಡಿಯೋ ವೈರಲ್ ಆಗಿದೆ. ವಾಲ್ ಸ್ಟ್ರೀಟ್ನ ಪ್ರದೇಶವು ಹಳೆಯ ಕಾಲದ ಭಾರಿ ಅಗಲವಿಲ್ಲದ ರಸ್ತೆಗಳನ್ನು ಹೊಂದಿದೆ. 400ಕ್ಕೂ ಹೆಚ್ಚು ಮಂದಿ ಮದುವೆಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಡಿಜೆ ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ನಡೆದರು. ಇಡೀ ರಸ್ತೆಯೇ ತಡೆಗೊಂಡಂತೆ ನಡೆದ ಈ ಮದುವೆ ಮೆರವಣಿಗೆಯ ವಿಡಿಯೋ ಫೋಟೋಗಳದ್ದೇ ಈಗ ಸುದ್ದಿ. ನ್ಯೂಯಾರ್ಕಿನ ಲೋವರ್ ಮ್ಯಾನ್ಹಟ್ಟನ್ ಪ್ರದೇಶದ ಷೇರು ವ್ಯವಹಾರದ ಹಣದ ರಸ್ತೆಯಲ್ಲಿ ಮದುಮಗಳು ಮದುಮಗನ ಮೆರವಣಿಗೆ ಪಕ್ಕಾ ಭಾರತದಲ್ಲಿ ನಡೆಯುವಂತೆ ನಡೆಯಿತು. ಅದಕ್ಕಿಂತ ಹೆಚ್ಚಾಗಿ ಭಾಗವಹಿಸಿದ 400ಕ್ಕೂ ಹೆಚ್ಚು ಮಂದಿ ಸೀರೆ ಇತ್ಯಾದಿ ಭಾರತೀಯ ಉಡುಗೆಯಲ್ಲಿದ್ದರು. ಇದನ್ನು ಕೆಲವರು ನಾವು ವಾಲ್ ಸ್ಟ್ರೀಟ್ ಅನ್ನು ಕೆಲವು ಕಾಲ ತುಂಬಿ ಮುಚ್ಚಿಬಿಟ್ಟೆವು ಎಂದು ಫೋಟೋ ಸಹಿತ ಪೋಸ್ಟ್ ಮಾಡಿದ್ದಾರೆ. ಮದುಮಗಳು ಲೆಹಂಗಾದಲ್ಲಿದ್ದರೆ ಮದುಮಗ ಶೆರ್ವಾಣಿಯಲ್ಲಿದ್ದರು. ಆಚೀಚೆಯ ಗಗನಚುಂಬಿ ಕಟ್ಟಡಗಳು, ನ್ಯೂಯಾರ್ಕ್ ಷೇರು ವಿನಿಮಯ ಕಟ್ಟಡವು ನೋಟಕ್ಕೆ ವಿಶೇಷತೆಯನ್ನು ತುಂಬಿದ್ವು. ಹಿರಿಯ ನಟ ಮತ್ತು ಉದ್ಯಮಿಯೂ ಆಗಿದ್ದ ನೂರಾರು ತಮಿಳು, ಮಲಯಾಳಂ ಚಿತ್ರಗಳಲ್ಲದೆ ಧಾರಾವಾಹಿಗಳಲ್ಲಿ ನಟಿಸಿದ್ದ ರಾಜೇಶ್ ಅವರು ಇಂದು ಬೆಳಿಗ್ಗೆ ಚೆನ್ನೈನಲ್ಲಿ ನಿಧನರಾದರು. ಚೆನ್ನೈನಲ್ಲಿ ನಿಧನರಾದ ರಾಜೇಶ್ ಬಗೆಗೆ ಬಹುಭಾಷಾ ನಟಿ ರಾಧಿಕಾ ಅವರು ಪೋಸ್ಟ್ ಮಾಡಿ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇತರರಿಗೂ ಮಾಹಿತಿ ನೀಡಿದ್ದಾರೆ.
ರಾಜೇಶ್ 75ರ ಪ್ರಾಯದವರು. ಗುರುವಾರ ಬೆಳಿಗ್ಗೆ ಸಾವಿಗೀಡಾದ ಇವರು ಪೋಷಕ ನಟರಾಗಿದ್ದುದಲ್ಲದೆ ಹಲವು ಚಿತ್ರಗಳಲ್ಲಿ ನಾಯಕರಾಗಿಯೂ ನಟಿಸಿದರು. ಬೆಳಿಗ್ಗೆ ಅವರು ಕಡಿಮೆ ರಕ್ತದೊತ್ತಡಕ್ಕೆ ಬಿದ್ದು ಕುಸಿದಾಗ ಆಸ್ಪತ್ರೆಗೆ ಒಯ್ಯುವ ದಾರಿಯಲ್ಲಿ ಕೊನೆಯುಸಿರು ಎಳೆದಿದ್ದಾರೆ ಎಂದು ಅವರ ಸೋದರಳಿಯ ತಿಳಿಸಿದ್ದಾರೆ. ರಾಧಿಕಾ ಶರತ್ಕುಮಾರ್ ಅವರು, ನಾವು ಹಲವು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದ್ದೇವೆ, ಸಾವು ದಿಗ್ಭ್ರಮೆ ತಂದಿದೆ ಎಂದಿದ್ದಾರೆ. ಲೇಖಕ ನಿರ್ಮಾಪಕ ಧನಂಜಯನ್ ಸಹಿತ ಹಲವರು ಸಂತಾಪ ಸೂಚಿಸಿ ಜಾಲತಾಣ ಪೋಸ್ಟ್ ಮಾಡಿದ್ದಾರೆ. ಮನ್ನಾರ್ಕುಡಿಯಲ್ಲಿ ವಿಲಿಯಮ್ಸ್ ನಾಟ್ಟಾರ್ ಲಿಲ್ಲಿ ಗ್ರೇಸ್ ಮಗನಾಗಿ ಹುಟ್ಟಿದ್ದ ಅವರು 1972ರಿಂದ 79ರವರೆಗೆ ಶಿಕ್ಷಕರಾಗಿದ್ದರು. ಅದರ ನಡುವೆ 1974ರಲ್ಲಿ ಅವಳ್ ಒರು ತೊಡರ್ ಕತೈ ಮೂಲಕ ನಟನಾಗಿ ಚಿತ್ರರಂಗಕ್ಕೆ ಬಂದಿದ್ರು. ಅವರು ರಿಯಲ್ ಎಸ್ಟೇಟ್ ಮತ್ತು ಹೋಟೆಲ್ ಉದ್ಯಮಿಯೂ ಆಗಿದ್ರು. ಟಾಟಾ ಗುಂಪಿನ ಕಂಪನಿಗಳ ಚೇರ್ಮನ್ ಹುದ್ದೆಗೆ ಎಸ್ ಚಂದ್ರಶೇಖರನ್ ರಾಜೀನಾಮೆ ಸಲ್ಲಿಸಿದ್ದು, ಇದು ಕೆಟ್ಟ ದುಷ್ಪರಿಣಾಮ ಎದುರು ತಂದೀತೆ ಎಂಬ ಪ್ರಶ್ನೆಯನ್ನು ಕೆಲವರು ಎತ್ತಿದ್ದಾರೆ. ಎಸ್ ಪದ್ಮನಾಭನ್ ಈಗ ಚೇರ್ಮನ್ ಹುದ್ದೆಯ ಅಧಿಕಾರವನ್ನು ಕೈಗೆತ್ತಿಕೊಂಡಿದ್ದಾರೆ. ಶತಮಾನ ದಾಟಿರುವ ಟಾಟಾ ಕಂಪನಿಗೆ 3 ವರ್ಷಗಳ ಹಿಂದೆ ಟಾಟಾ ಕುಟುಂಬದ ಹೊರಗಿನ ಚಂದ್ರಶೇಖರನ್ 2017ರಲ್ಲಿ ಚೇರ್ಮನ್ ಆಗಿ ಬಂದಿದ್ರು. ಸಾರ್ವಜನಿಕ ಷೇರುಗಳನ್ನು ಹೆಚ್ಚಿಸಿದ್ದರಿಂದ ಟಾಟಾ ಗುಂಪು ಕುಟುಂಬದ ಕಂಪನಿಯಾಗಿ ಉಳಿದಿಲ್ಲ. ಸಹಜವಾಗಿ ಬೇರೆ ಷೇರುದಾರರನ್ನೆಲ್ಲ ಒಗ್ಗೂಡಿಸಿ ಆ ಕುಟುಂಬದ ಹೊರಗಿನವರು ಚೇರ್ಮನ್ ಆಗಬಹುದು ಆಗಿದ್ದಾರೆ. ಅದು ಸರಿ, ಈಗ ಚಂದ್ರಶೇಖರನ್ ದಿಢೀರ್ ರಾಜೀನಾಮೆ ಏಕೆ ಎಂಬ ಚರ್ಚೆ ನಡೆದಿದೆ. ಮೇ 29ರಂದು ಮಧ್ಯಾಹ್ನ ಅವರ ರಾಜೀನಾಮೆ ಪ್ರಕಟವಾಗಿದೆ. ನಿರ್ದೇಶಕರುಗಳ ಮಂಡಳಿಯು ಅವರ ರಾಜೀನಾಮೆಯನ್ನು ಬೆಳಿಗ್ಗೆ ಚರ್ಚಿಸಿ ಒಪ್ಪಿದ್ದಾರೆ ಎಂದು ತಿಳಿದುಬಂದಿದೆ. ಟಾಟಾ ಕೆಮಿಕಲ್ಸ್ನ ಪ್ರಧಾನ ಚೇರ್ಮನ್ ನನಗೆ ಸಿಕ್ಕಿದ್ದ ಗೌರವ, ಎಲ್ಲ ಆಲೋಚಿಸಿಯೇ ನಾನು ಅದಕ್ಕೆ ಮತ್ತು ಟಾಟಾ ಗ್ರೂಪ್ ಚೇರ್ಮನ್ಗಿರಿಗೆ ರಾಜೀನಾಮೆ ನೀಡಿದ್ದಾಗಿ ಅವರು ಹೇಳಿದ್ದಾರೆ. ಅವರ ವಾರಸುದಾರ ಎಸ್ ಪದ್ಮನಾಭನ್ರನ್ನೇ ಅವರ ಸ್ಥಾನಕ್ಕೆ ನಿರ್ದೇಶಕ ಮಂಡಳಿ ಒಪ್ಪಿಕೊಂಡಿರುವುದು ಕೆಲವರ ಹುಬ್ಬೇರಿಸಿದೆ. Bureau report, V4 News, Mumbai. Rotary Club Brahmavar, Rotary Club Barkur, Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹಾಗೂ ಡಿಪ್ಲೊಮಾ ಕೃಷಿ ಮಹಾವಿದ್ಯಾಲಯ ಬ್ರಹ್ಮಾವರ ಇದರ ಸಹಯೋಗದಲ್ಲಿ ಹಲಸು ಮತ್ತು ಹಣ್ಣು ಮೇಳ ಮೇ 30ರಿಂದ ಜೂನ್ 1ರವರೆಗೆ ಬ್ರಹ್ಮಾವರದ ಎಸ್ಎಂಎಸ್ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು ಹಲಸು ಮೇಳದ ಸಂಯೋಜಕ ಆಲ್ವಿನ್ ಅಂದ್ರಾದೆ ತಿಳಿಸಿದರು. ಅವರು ಸಾಸ್ತಾನ ಕೋಸ್ಟಲ್ ಪ್ಯಾರಡೈಸ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದರು. ಮೇಳದಲ್ಲಿ 100ಕ್ಕೂ ಅಧಿಕ ಸ್ಟಾಲ್ಗಳಲ್ಲಿ ರಾಮನಗರದ ಮಾವಿನ ಹಣ್ಣುಗಳು ಮತ್ತು ಹಲಸಿನ ಜಿಲೇಬಿ, ಹೋಳಿಗೆ, ಹಣ್ಣಿನ ಐಸ್ ಕ್ರೀಂ, ಆಯುರ್ವೇದ ಉತ್ಪನ್ನಗಳ ಸ್ಟಾಲ್, ಹಲಸಿನ ಗಿಡಗಳ ನರ್ಸರಿ, ಕೆಂಪು ಹಲಸು ಹಣ್ಣಿನ ಉತ್ಪನ್ನಗಳು, ಹಣ್ಣಿನ ಖಾದ್ಯಗಳು, ಹಣ್ಣಿನ ಗಿಡಗಳು, ತರಕಾರಿ ಬೀಜಗಳು ಮತ್ತು ನಾನಾ ಗೃಹ ಉಪಯೋಗಿ ವಸ್ತುಗಳ ಮಳಿಗೆಗಳು ಆಗಮಿಸಲಿವೆ ಮತ್ತು 30ರಂದು ಸಂಜೆ ನಾನಾ ಗಣ್ಯರ ಉಪಸ್ಥಿತಿಯಲ್ಲಿ ಸಭಾ ಕಾರ್ಯಕ್ರಮ ನಡೆದು ಸಾಧಕ ಕೃಷಿಕರನ್ನು ಸನ್ಮಾನಿಸಲಾಗುವುದು ಎಂದರು.
ನಾವು ಮೂರು ನಾಲ್ಕು ದೃಷ್ಟಿಕೋನದಲ್ಲಿ ನಾವು ನೋಡ್ಬೋದು. ಮೊದಲನೇದು ಪ್ರದರ್ಶನ ಮತ್ತು ಮಾರಾಟ. ಬೇರೆ ಬೇರೆ ಹಲಸಿನ ತಳಿ ಆಗಿರ್ಬೋದು, ಮಾವಾಗಿರ್ಬೋದು, ರಾಂಬುಟಾನ್ ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಇನ್ನಿತರ ಹಣ್ಣುಗಳು, ಬೇರೆ ಬೇರೆ ಹಣ್ಣುಗಳ ಒಂದು ಪ್ರದರ್ಶನವೂ ಇರುತ್ತೆ, ಹಾಗೆ ಮಾರಾಟ ಕೂಡ ಇರುತ್ತೆ. ಎರಡನೇದಾಗಿ ಹೇಳ್ಬೇಕಂದ್ರೆ ಸಸಿಗಳ ಒಂದು ಮಾರಾಟ, ಗ್ರಾಫ್ಟೆಡ್ ಪ್ಲಾಂಟ್ಸ್ ಆಗಿರ್ಬೋದು ಅಥವಾ ಸೀಡ್ಲಿಂಗ್ ಪ್ಲಾಂಟ್ಸ್ ಆಗಿರ್ಬೋದು, ಹಣ್ಣಿಂದು ಹಾಗೆ ಹೂವಿನ ಗಿಡಗಳು ನರ್ಸರಿಗಳಲ್ಲಿ ಇದರ ಒಂದು ಪ್ರದರ್ಶನ ಮತ್ತು ಮಾರಾಟ ಇರ್ತಕ್ಕಂಥದ್ದು. ಮೂರನೇದು ಹೇಳ್ಬೇಕಂದ್ರೆ ತರಕಾರಿ ಒಂದು ಬೀಜಗಳು, ಅದನ್ನು ಕೂಡ ಪ್ರತಿ ವರ್ಷ ತರ್ತಾರೆ, ಅದರ ಒಂದು ಮಾರಾಟ ಕೂಡ ಇರ್ತದೆ. ನಾಲ್ಕನೇದಾಗಿ ನಾವು ನೋಡಕ್ ಹೋದ್ರೆ ಗೃಹೋಪಯೋಗಿ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ, ಅದು ಕೂಡ ಈ ಒಂದು ಸಂದರ್ಭದಲ್ಲಿರುತ್ತೆ. ಇನ್ನು ಪ್ರಾತ್ಯಕ್ಷಿಕೆಗಳನ್ನ ನಾವು ನೋಡಕ್ ಹೋದ್ರೆ ಈಗಾಗಲೇ ಹೇಳ್ದಂಗೆ ಹಲಸಿನ ಹೋಳಿಗೆ ಮಾಡ್ತಕ್ಕಂಥದ್ದು ಮತ್ತು ಮಾರಾಟ ಮಾಡೋದು, ಜಿಲೇಬಿ ಆಗಿರ್ಬೋದು ಅಥವಾ ಹಲಸಿನ ಬಿರಿಯಾನಿ ಆಗಿರ್ಬೋದು, ಹೀಗೆ ಬೇರೆ ಹಲಸಿನ ಚಿಪ್ಸ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಉತ್ಪನ್ನಗಳ ಒಂದು ಅಲ್ಲೇ ತಯಾರಿ ಮಾಡಿ ಅಲ್ಲೇ ಮಾರಾಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರ್ತಕ್ಕಂಥದ್ದು. ಇನ್ನೊಂದು ಮುಖ್ಯ ಇದನ್ನು ನೋಡಿದ್ರೆ ಸಂಸ್ಕರಣೆ. ನಾವು ವ್ಯಾಲ್ಯೂ ಅಡಿಷನ್ ಅಂತ ಏನು ಹೇಳ್ತೀವಿ, ಸಂಸ್ಕರಣೆ ಮಾಡಿದಂಥ ಒಂದು ಪದಾರ್ಥಗಳು, ಹಲಸಿಂದಾಗಿರ್ಬೋದು, ಮಾವು, ಉದಾಹರಣೆಗೆ ಹಲಸಿನ ಹಪ್ಪಳ ಆಗಿರ್ಬೋದು, ಹಲಸಿನ ಚಿಪ್ಸ್ ಆಗಿರ್ಬೋದು, ಅಥವಾ ಹಲಸಿನ ಬೇರೆ ಬೇರೆ ಐಸ್ ಕ್ರೀಮ್ ಆಗಿರ್ಬೋದು, ಈ ರೀತಿಯಾದಂಥ ಮೌಲ್ಯಾಧಾರಿತ ಉತ್ಪನ್ನಗಳ ಒಂದು ಮಾರಾಟ.
ಸುದ್ದಿಗೋಷ್ಠಿಯಲ್ಲಿ ಬ್ರಹ್ಮಾವರ ರೋಟರಿ ಅಧ್ಯಕ್ಷ ಶ್ರೀಧರ ಶೆಟ್ಟಿ, ಬ್ರಹ್ಮಾವರ ಕೃಷಿ ಡಿಪ್ಲೊಮಾ ಮಹಾವಿದ್ಯಾಲಯ ಪ್ರಾಂಶುಪಾಲ ಡಾಕ್ಟರ್ ಸುಧೀರ್ ಕಾಮತ್, ಬಾರ್ಕೂರು ರೋಟರಿ ಅಧ್ಯಕ್ಷ ಗಣೇಶ್ ಶೆಟ್ಟಿ, ರೋಟರಿ ಉದಯ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು. Bureau report, V4news, Brahmavar. Byndoor ತಾಲೂಕಿನ ವತ್ತಿನೆಣೆ ಇತಿಹಾಸ ಪ್ರಸಿದ್ಧ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ಗುರು ಸಾರ್ವಭೌಮರ ವೃಂದಾವನ ಪುನರ್ ಪ್ರತಿಷ್ಠೆ, ಶ್ರೀ ಆಂಜನೇಯ ನವಗ್ರಹ ದೇವರ ಸನ್ನಿಧಿಯಲ್ಲಿ ಕಲಶಾಭಿಷೇಕ, ಶತಕಲಶ ಸಹಿತ ಬ್ರಹ್ಮಕಲಶೋತ್ಸವ, ಮಹಾ ಅನ್ನ ಸಂತರ್ಪಣೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವು ಸಂಭ್ರಮದಿಂದ ನಡೆಯಿತು. ಉಡುಪಿ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಪ್ರತಿಷ್ಠೆಯನ್ನು ನೆರವೇರಿಸಿ ಆಶೀರ್ವಚನ ನೀಡಿ ಮಾತನಾಡಿ, ನಮ್ಮ ಮುಂದಿನ ಜನಾಂಗಕ್ಕೆ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಡುವಂತಹ ಶ್ರದ್ಧಾ ಕೇಂದ್ರಗಳಾದ ಮಠ ಮಂದಿರಗಳ ಮೂಲಕ ನಮ್ಮ ಹಿರಿಯರು ಹಾಕಿಕೊಟ್ಟಿರುವ ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಳ್ಳಬೇಕು ಎಂದರು. ದೇವಸ್ಥಾನದ ಸುತ್ತಲೂ ಹೂವಿನ ಅಲಂಕಾರ, ದೀಪಾಲಂಕಾರ ಎಲ್ಲೆಲ್ಲೂ ಕಂಗೊಳಿಸುತ್ತಿತ್ತು. ಶ್ರೀ ಸೇನೇಶ್ವರ ದೇವಸ್ಥಾನದ ಅರ್ಚಕರಾದ ಯು ಮಂಜುನಾಥ ಮಯ್ಯ, ಮಹಾಸತಿ ಅಮ್ಮನವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಕೃಷ್ಣಮೂರ್ತಿ ನಾವಡ ಭಾಗವಹಿಸಿದ್ರು. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೆ ಬಾಬು ಶೆಟ್ಟಿ ಮಧ್ಯಾಹ್ನ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಸಂದರ್ಭ ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಸೂಲಿಯಣ್ಣ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ರು. ಕೆನರಾ ಬ್ಯಾಂಕ್ ಅಧಿಕಾರಿ ಸತೀಶ್ ಶೆಟ್ಟಿ, ಕೆನರಾ ಬ್ಯಾಂಕ್ ಸಹಾಯಕ ಮಹಾಪ್ರಬಂಧಕ ತಡಿನಾಡ ನಾಗಪೂರ್ಣಾನಂದ, ಶ್ರೀ ಮೂಕಾಂಬಿಕಾ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ರಾಜೇಶ ಕಾರಂತ್, ಉದ್ಯಮಿ ಆನಂದ ಶೆಟ್ಟಿ ನಾಕಟ್ಟೆ, ಬೈಂದೂರು ಪಟ್ಟಣ ಪಂಚಾಯತ್ ನಾಮನಿರ್ದೇಶಿತ ಸದಸ್ಯ ಸದಾಶಿವ ಡಿ ಪಡುವರಿ, ಶಿರೂರು ಮಂಡಲ ಪಂಚಾಯತ್ ಮಾಜಿ ಪ್ರಧಾನರಾದ ನಾರಾಯಣ ಅಳ್ವೆಗದ್ದೆ, ಶ್ರೀ ವೆಂಕಟರಮಣ ದೇವಸ್ಥಾನದ ಅಧ್ಯಕ್ಷ ಹರಿಶ್ಚಂದ್ರ ಶೆಟ್ಟಿ ಎಡ್ತರೆ, ಶ್ರೀ ಸೇನೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಗಿರೀಶ್ ಬೈಂದೂರು, ಶ್ರೀ ಈಶ್ವರ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮೊಕ್ತೇಸರ ವಸಂತಕುಮಾರ್ ಶೆಟ್ಟಿ, ಉದ್ಯಮಿ ಅರವಿಂದ ಪೂಜಾರಿ ಪಡುಕೋಣೆ, ಪಂಚಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷ ರಘುರಾಮ ಶೆಟ್ಟಿ, ಬೈಂದೂರು ಪಟ್ಟಣ ಪಂಚಾಯತ್ನ ನಾಮನಿರ್ದೇಶಿತ ಸದಸ್ಯ ನಾಗರಾಜ ಗಾಣಿಗ, ಸೀತಾರಾಮಚಂದ್ರ ದೇವಸ್ಥಾನದ ಅಧ್ಯಕ್ಷ ರಾಮಕೃಷ್ಣ ಸಿ, ಚಿತ್ತೇರಿ ದೇವಸ್ಥಾನದ ಅಧ್ಯಕ್ಷ ಶಿವರಾಮ ಎನ್ ಶೆಟ್ಟಿ, ಹೇನಬೇರು ಗಣಪತಿ ದೇವಸ್ಥಾನದ ಅಧ್ಯಕ್ಷ ರಾಮಕೃಷ್ಣ ದೇವಾಡಿಗ, ಉಪ್ಪುಂದ ರಾಣಿಬಲೆ ಮೀನುಗಾರರ ಒಕ್ಕೂಟ ಅಧ್ಯಕ್ಷ ವೆಂಕಟರಮಣ ಕಾರ್ವಿ, ಬೈಂದೂರು ವಲಯ ನಾಡದೋಣಿ ಮೀನುಗಾರರ ಸಂಘದ ಅಧ್ಯಕ್ಷ ನಾಗೇಶ ಕಾರ್ವಿ, ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಸದಸ್ಯರು ಉಪಸ್ಥಿತರಿದ್ದರು. ಭಾನುಮತಿ, ಪ್ರೇಮ, ಆಶಾ ಪ್ರಾರ್ಥಿಸಿದ್ರು. ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಉಪಾಧ್ಯಕ್ಷ ಎಸ್ ರಾಜು ಪೂಜಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯದರ್ಶಿ ಮಂಜುನಾಥ ಶೆಟ್ಟಿ ಸ್ವಾಗತಿಸಿ ಕೆ ಪ್ರದೀಪ್ ಶೆಟ್ಟಿ ವಂದಿಸಿದ್ರು. ಶಿಕ್ಷಕ ಸುಧಾಕರ ಪಿ ಕಾರ್ಯಕ್ರಮ ನಿರ್ವಹಿಸಿದ್ರು.
JP Badakere, V4 News, Byndoor. Sun Matrix ಬ್ಯಾನರ್ನಡಿ ತಯಾರಾಗಿರುವ ಕೆ ಸತ್ಯೇಂದ್ರ ಪೈ ನಿರ್ಮಾಣದ ಸ್ಕೂಲ್ ಲೀಡರ್ ಕನ್ನಡ ಚಲನಚಿತ್ರವು ಮೇ 30ರಂದು ಕರಾವಳಿಯಾದ್ಯಂತ ಬಿಡುಗಡೆಗೊಳ್ಳಲಿದೆ ಎಂದು ಚಿತ್ರದ ನಿರ್ದೇಶಕ ರಜಾಕ್ ಪುತ್ತೂರು, ನಾಯಕ ನಟಿ ದೀಕ್ಷಾ ಡಿ ರೈ ಮತ್ತು ನಟ ಮತ್ತು ಸಹ ನಿರ್ದೇಶಕರಾಗಿರುವ ಸುದರ್ಶನ್ ಶಂಕರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಕೂಲ್ ಲೀಡರ್ ಸಿನಿಮಾವು ಪ್ರೌಢಶಾಲಾ ಮಕ್ಕಳ ಮನೋವಿಕಾಸ, ಶೈಕ್ಷಣಿಕ ಬದುಕು ಮತ್ತು ಮಕ್ಕಳಲ್ಲಿ ನಾಯಕತ್ವ ಗುಣ ಮೈಗೂಡಿಸಿಕೊಳ್ಳುವ ಕಥಾವಸ್ತುವನ್ನು ಹೊಂದಿದೆ. ಶಾಲಾ ಚುನಾವಣೆ ಆಧರಿಸಿರುವ ಕತೆ ಮತ್ತು ಶಿಕ್ಷಕರ ಕೊರತೆಯನ್ನು ನೀಗಿಸುವ ನಿಟ್ಟಿನ ಕತೆಯಾಗಿರುವುದರಿಂದ ಇಡೀ ಸಿನಿಮಾವನ್ನು ಉಡುಪಿಯ ಕಟಪಾಡಿಯ ಒಂದೇ ಶಾಲೆಯಲ್ಲಿ ಚಿತ್ರೀಕರಿಸಲಾಗಿದೆ. ಸುಮಾರು 25 ಶಾಲೆಗಳ 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭಿನಯಿಸಿದ್ದಾರೆ ಎಂದರು. ಚಿತ್ರದಲ್ಲಿ ಅರವಿಂದ ಬೋಳಾರ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ ಪಾಣಾಜೆ, ರಮೇಶ್ ಭಟ್ ನಟಿಸಿದ್ದಾರೆ ಎಂದು ಚಿತ್ರದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ನಟನೆ ಮಾಡಿರುವ ನಟ ಮತ್ತು ಸಹ ನಿರ್ದೇಶಕರಾಗಿರುವ ಸುದರ್ಶನ್ ಶಂಕರ್ ಹೇಳಿದರು.
ಇದೀಗ ನಾವು ಉಡುಪಿಯಲ್ಲಿ ಈಗ ಈ ಮೊದಲು ಬಂದಂತ ಎರಡು ಸಿನಿಮಾಗಳು ಪ್ರೈಮರಿ ಮಕ್ಕಳ ಬೇಸಿಸ್ ಮೇಲೆ ಇತ್ತು. ಈಗ ಪ್ರೈಮರಿ ಮಕ್ಕಳಿಗೆ ಬೇಕಾದ ಹಾಗೆ ಒಂದು ಸಿನಿಮಾವನ್ನು ಮಾಡಿದ್ದು. ಇದೀಗ ಪ್ರೌಢಶಾಲಾ ಅಂದ್ರೆ 10ನೇ ತರಗತಿಯ ವಿದ್ಯಾರ್ಥಿಗಳ ಒಂದು 10ನೇ ತರಗತಿಯ ಮಕ್ಕಳ ಒಂದು ಜೀವನ ಹೇಗಿರ್ತದೆ, ಅಂದ್ರೆ ಶಾಲಾ ಜೀವನ ಹೇಗಿರ್ತದೆ ಅಂತ ಹೇಳುವಂಥದ್ದನ್ನ ಈ ಚಿತ್ರದಲ್ಲಿ ಅಂದ್ರೆ ಕಥೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಚಿತ್ರ ಮೂಡಿ ಬಂದಿದೆ. ಮತ್ತೆ ಸರ್ ಹೇಳಿದಾಗೆ ಸುಮಾರು ಒಂದು 120ಕ್ಕೂ ಅಧಿಕ ಮಕ್ಕಳು ಕರ್ನಾಟಕ ರಾಜ್ಯಾದ್ಯಂತ ಅಂದ್ರೆ ಬೇರೆ ಬೇರೆ ಸ್ಕೂಲಿಂದ ಬಂದಿರುವಂತಹ ಮಕ್ಕಳು ಎಲ್ಲ ಒಂದೇ ಕಡೆ ಸೇರಿ ಸುಮಾರು ಒಂದೇ ಲೊಕೇಶನ್ ಅಲ್ಲಿ ಅಂದ್ರೆ 90% ಚಿತ್ರೀಕರಣ ಒಂದೇ ಕಡೆ ಚಿತ್ರೀಕರಣಗೊಂಡಿರುವಂತಹ ಒಂದು ಚಿತ್ರ.
ಚಿತ್ರವನ್ನು ಶಾಲಾ ಮಕ್ಕಳು ಕೂಡ ವೀಕ್ಷಣೆ ಮಾಡುವಂತೆ ನಾಯಕ ನಟಿ ದೀಕ್ಷಾ ಡಿ ರೈ ವಿನಂತಿಸಿದರು.
ಪೆನ್ಸಿಲ್ ಬಾಕ್ಸ್ ಮೂವಿ ಒಂದು ಪ್ರೈಮರಿ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಬಂದಿರುವಂತಹದ್ದಿತ್ತು. ಈಗ ಇದು ಸ್ಕೂಲ್ ಲೀಡರ್ ಮೂವಿ ಒಂದು ಹೈಸ್ಕೂಲ್ ಇದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದೆ. ಮತ್ತೆ ನೀವು ಹೇಳಿದಂಗೆ ಮೆಸೇಜ್ ನಾವೊಂದು ಈಗ ಅದೇ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಟೀಚರ್ಸ್ ತುಂಬಾ ಮಕ್ಕಳಿದ್ರು ಟೀಚರ್ಸ್ ಕಮ್ಮಿ ಇದ್ದಾರೆ. ಸೊ ನಾವು ಸೊಲ್ಯೂಷನ್ ಅಂತ ನಾವು ಮೂವಿಯಲ್ಲಿ ಕೊಟ್ಟಿದ್ದೇವೆ. ಆದ್ರೆ ನಾವು ಈ ಮೂವಿಯಿಂದ ಒಂದು ರಿಕ್ವೆಸ್ಟ್ ಮಾಡೋ ಥರ ನಮ್ಮ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಈ ಮೂವಿಯಿಂದ ಮೆಸೇಜ್ ಕೊಡೋ ಥರ, ಅಂದ್ರೆ ರಿಕ್ವೆಸ್ಟ್ ಮಾಡೋ ಥರ, ಈ ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚರ್ಸ್ ಕಮ್ಮಿ ಇದೆ, ಏನಾದರೂ ಮಾಡಬಹುದು ಅಥವಾ ಏನಾದರೂ ಐಡಿಯಾ ಕೊಡೋ ಥರ ನಾವೊಂದು ಈ ಮೂವಿಯಿಂದ ಪ್ರಯತ್ನ ಮಾಡಿದ್ದೇವೆ.
ಪೆನ್ಸಿಲ್ ಬಾಕ್ಸ್ ಚಿತ್ರದ ಗೀತೆ ರಚನೆಗೆ ಅತ್ಯುತ್ತಮ ಗೀತೆ ರಚನೆಕಾರ ಪ್ರಶಸ್ತಿ ಪಡೆದಿರುವ ರಜಾಕ್ ಅವರು ಚಿತ್ರಕತೆ, ಸಂಭಾಷಣೆ, ಹಾಡು ಬರೆದಿದ್ದಾರೆ. ಪೆನ್ಸಿಲ್ ಬಾಕ್ಸ್ ಚಿತ್ರದ ಗೀತೆ ರಚನೆಗಾಗಿ ರಜಾಕ್ ಪುತ್ತೂರು ಇವರು 2019ನೇ ಸಾಲಿನ ಅತ್ಯುತ್ತಮ ಚಿತ್ರ ಸಾಹಿತಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದರು.
ಬಾಳ ಕರೀತಾರೆ. ಹಾಗೆ ಕನ್ನಡದ ಹಿರಿಯ ನಟರಾದಂಥ ರಮೇಶ್ ಭಟ್ ಸರ್ ಕೂಡ ಇದ್ದಾರೆ.
ಹಾಗೆ ಸಿನಿಮಾ ನಾಳೆ ಮೇ 30ಕ್ಕೆ ತೆರೆ ಕಾಣ್ತದೆ. ಎಲ್ಲರೂ ಕೂಡ ಈ ಸಿನಿಮಾಕ್ಕೆ ನೀವು ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಚಿತ್ರದ ಹಂಚಿಕೆದಾರ ಬಾಲಕೃಷ್ಣ ಶೆಟ್ಟಿ, ಸಹ ನಿರ್ದೇಶಕ ಅಕ್ಷತ್ ವಿಟ್ಲ ಉಪಸ್ಥಿತರಿದ್ದರು. ಅನೀಶ್, V4news, Puttur. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.
Prime time news ಪ್ರಾಯೋಜಕರು Sun Premium Refined Sunflower Oil, ಸಹ ಪ್ರಾಯೋಜಕರು Malabar Gold and Diamonds, Volkswagen.